ಹಾಯ್ ಎಲ್ಲರೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಇದು ರಾಣಿ ಗೋಲ್ಡಲ್ಲಿ ಮೋಹನ್ ಮಾಲೆ ಸರ ತಗೊಂಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಇದು ಮೋಹನ್ ಮಾಲೆ ಸರದಲ್ಲಿ ಬೇರೆ ಥರ ಇದು ಗುಂಡೊಂದು ಡಿಸೈನ್ ಬಂದಿದೆ. ಗುಂಡು ನೋಡಿ, ಈ ಥರ ಗುಂಡು ಬಂದಿದೆ. ತುಂಬಾ ಚೆನ್ನಾಗಿದೆ ನೋಡಿ. ಲೆಂತ್ ಬಂದು 28 ಇದೆ. ನೆಕ್ಸ್ಟು ಡಿಸೈನ್ ತೋರಿಸ್ತೀನಿ ಮೋಹನ್ ಮಾಲೆದು ಸರ. ನೆಕ್ಸ್ಟು ಡಿಸೈನ್ ಇದು ಮೋಹನ್ ಮಾಲೆ. ಇದು ಮಾಮೂಲಿ ಬರ್ತಿತ್ತಲ್ಲ ಮೋಹನ್ ಮಾಲೆ ಸರ, ಅದೇ ಥರನೇ ಇದೆ ಡಿಸೈನ್ಸು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನನ್ನ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಸಾಕು, ನಿಮ್ಗೇನು ಬೇಕು ಅಂತ ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಅವಲಕ್ಕಿ ಚೈನು. ನಮ್ಮದ್ರಲ್ಲಿ ಈ ಥರನೂ ಚೈನು ಸಿಗುತ್ತೆ. ನಾನು ವೀಡಿಯೋದಲ್ಲಿ ಒಂದು ಸತಿ ತೋರ್ಸೋಣ, ನಿಮಗೆ ನೋಡಿದ್ರೆ ಏನೇನು ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಅನ್ನೋಕ್ಕೋಸ್ಕರ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಡಿಸೈನ್ಸು ಸಿಗುತ್ತೆ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ ಇದು ಅಂತ ಅಂದರೆ ಮುತ್ತಿಂದು ಸರ. ಅಂದರೆ ಒರಿಜಿನಲ್ ಮುತ್ತಲ್ಲ ಇದು, ಮಾಮೂಲಿ ಸರ ಇದು. ಸೇಮ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಗ್ಯಾರಂಟಿ ಇದೆ, 1 ಇಯರ್ ವಾರಂಟಿ ಇರುತ್ತೆ. ಆದರೆ ಬಿಸಿನೀರಿಗೆ ಹಾಕ್ಬಾರ್ದು, ಸೋಪ್ ನೀರು ಬಿಸಿನೀರಿಗೆ ಹಾಕ್ಬಾರ್ದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಲೆಂತ್ ಬಂದು 28 ಇದೆ ನೋಡಿರಿ, ತುಂಬಾ ಚೆನ್ನಾಗಿದೆ. ಇದು ರೇಟ್ ಬಂದು 550 ಆಗುತ್ತೆ, 550 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಡಿಸೈನ್ ಸರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಗ್ರೀನು ಮಣಿ ಇದೆ ನೋಡಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ.
ನೋಡಿ, ನೆಕ್ಸ್ಟು ಕಲರ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ನೋಡಿ, ಇದೆಲ್ಲ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೇಮು ಯಾವ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ ಅದೇ ಥರನೇ ಇದೆ ಸರ. ಇದು ತುಂಬಾ ಚೆನ್ನಾಗಿದೆ. ಇದು ರೇಟ್ ಬಂದು 500 ಆಗುತ್ತೆ, 500 ರೂಪಾಯಿ ಆಗುತ್ತೆ ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.